ಸರ್ಕಾರದ ದಿವಾಳಿತನವನ್ನ ತೋರಿಸುತ್ತೆ. ಸರ್ಕಾರ ಯಾವ ಇವತ್ತರೆಗೂ ಸಹ ಚಾಮುಂಡೇಶ್ವರಿ ದರ್ಶನ, ಆಷಾಢ ಮಾಸದ ಚಾಮುಂಡೇಶ್ವರಿ ದರ್ಶನಕ್ಕೆ ಲಕ್ಷಾಂತರ ಜನ ಇವತ್ತು ಬರ್ತಾರೆ ದರ್ಶನಕ್ಕೆ. ಇದು ಇವತ್ತಿಂದ ನಿನ್ನೆದಲ್ಲ ದರ್ಶನ, ಅನೇಕ ವರ್ಷಗಳಿಂದ ಈ ದರ್ಶನವನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಮೈಸೂರು ಜನ.
ಅದು ಉಳ್ಳವರಿಗಾಗಿ ಮಾಡಿರ್ತಕ್ಕಂಥದ್ದು ಅಂತ ವಿ I P ದರ್ಶನ.
ವಿ ಐ ಪಿ ದರ್ಶನ ಆಗಲಿ, ಯಾವುದೇ ದರ್ಶನ ಆಗಲಿ, ಹಿಂದಿನ ಸರ್ಕಾರನೂ ಸಹ ಸರ್ಕಾರ ನಡೆದಿದೆ, ಇದೇನು ಹೊಸದಾಗಿ ಸರ್ಕಾರ ನಡೀತಾ ಇಲ್ಲ. ಆ ಎರಡು ಲಕ್ಷ ಎರಡು ಸಾವಿರ ರೂಪಾಯಿನ ಪಡಿತಾ ಇರ್ತಕ್ಕಂಥದ್ದನ್ನು ಹಿಂಪಡಿಬೇಕು. ಯಾಕಂದ್ರೆ ಇದೊಂದು ರೀತಿ ಕಾಂಗ್ರೆಸ್ ಸರ್ಕಾರದ ದಿವಾಳಿತನವನ್ನು ನೋಡಿ ತೋರಿಸ್ತದೆ. ಯಾಕಂದ್ರೆ ಸ ಎಲ್ಲೋ ಒಂದ್ ಕಡೆ ದುಡ್ಡಿಲ್ಲದೆ ಇದ್ದಾಗ ಇದೇ ರೀತಿ ಟ್ಯಾಕ್ಸ್ಗಳು ಹಾಕೋದು ಸಹಜ. ಇವರು ನಮ್ಮ ಶಾಸಕರು ಹೇಳಿದ ರೀತಿ ಕೆ ಬಿನಲ್ಲಿ ಪಿ ಎಫ್ ದುಡ್ಡು ಇಲ್ಲದೆ ಇದ್ದ ರೀತಿಯಲ್ಲಿ ಇವತ್ತು ಆ ಪಿ ಎಫ್ನು ಸಹ ಸಾರ್ವಜನಿಕರ ಮೇಲೆ ಒತ್ತಡ ಹೇರುವಂತಹ ಕೆಲಸವನ್ನ ಒಂದು ಯೂನಿಟ್ಗೆ ಮೂವತ್ತಾರು ಪೈಸಾ ಏನು ಕೊಡಬೇಕು? ಇದು ಒಂದು ರೀತಿ ಹಗಲು ದೊಡ ದರೋಡೆನ ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲ ಹಂತದಲ್ಲೂ ಸಹ ಬೆಲೆ ಏರಿಕೆಯನ್ನ ಮಾಡ್ಬಿಡ್ತು. ಹಾಲಿನ ದರ, ಪೆಟ್ರೋಲ್ ದರ, ನೀರಿನ ದರ, ಮನೆ ಟ್ಯಾಕ್ಸು, ಆ ರಿಜಿಸ್ಟ್ರೇಷನ್ ಫೀಸು ಎಲ್ಲದೂ ಜಾಸ್ತಿ ಹುಡುಕ್ತು. ಹುಡುಕಿ ಕೊನೆಗೆ ಈ ರೀತಿ ಸಣ್ಣ ಸಣ್ಣ ವಿಚಾರಗಳಲ್ಲೂ ಸಹ ದುಡ್ಡು ವಸೂಲು ಮಾಡುವಂಥ ಕೆಟ್ಟ ಸರ್ಕಾರ ಇವತ್ತು ನಮ್ಮ ದೌರ್ಭಾಗ್ಯ ಕರ್ನಾಟಕ ರಾಜ್ಯದಲ್ಲಿದೆ. ಇದನ್ನ ನಾವು ಆ ದೇವಾಲಯ ಮಾರಕ್ಕಂತೂ ಆಗಲ್ಲ ಅವ್ರ ಕೈಲಿ.
ದೇವಾಲಯಗಳ ಮಾರಾಟಕ್ಕಿಟ್ಟಿದೆಯಾ ಅಂತ, ದೇವಾಲಯಗಳನ್ನು ಮಾರಾಟ
ಯಾಕಂದ್ರೆ ಅದ್ರ ಮೂಲಕ ಸರ್ಕಾರಕ್ಕೆ ರೆವಿನ್ಯೂ ಹೆಚ್ಚಿಸ್ಕೊಳ್ಳುವಂಥ ಮೂಲಕ ನಾಚಿಕೆ ಸಂಗತಿ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಇವತ್ತು ಹನ್ನೊಂದು ಜನರನ್ನ ಬಲಿ ತೆಗೆದುಕೊಂಡಂತ RCB ಇವತ್ತು ಹೆಂಗೆ ಹನ್ನೊಂದು ಜನನ ಬಲಿ ತಗತ್ತು ಅಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಪೋಸ್ಟಲ್ಲಿ ಹಾಕಂದ್ರು, ಇವತ್ತು RCB ತಂಡಕ್ಕೆ ನಾವು ಸನ್ಮಾನ ಮಾಡ್ತೀವಿ, ಎಲ್ಲ ಅಭಿಮಾನಿಗಳು ಬರಬೇಕು ಅಂತ ಕರೆಯನ್ನು ಕೊಟ್ಟದ್ರ ಮೇರೆಗೆ ಲಕ್ಷಾಂತರ ಜನ ಇವತ್ತು ಎಂಟು ಸಾವಿರ ಎಂಟು ಲಕ್ಷ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದಾಯ್ತು. ಮೊದಲು ವಿಧಾನಸೌಧದ ಮುಂದೆ ಸನ್ಮಾನ, ಅವರ ಕುಟುಂಬಗಳ ಪ್ರದರ್ಶನ, ಅವ್ರ ಕುಟುಂಬಗಳ ಸೆಲ್ಫಿ ಎಲ್ಲ ಮುಗಿದ ನಂತರದಲ್ಲಿ ಸಾರ್ವಜನಿಕರಿಗೆ ಆ ಗ್ರೌಂಡಲ್ಲಿ ಸನ್ಮಾನ ಅಂತಕ್ಕಂಥದ್ದು ಹೇಳಿದ್ರು. ಅಲ್ಲಿ ಒಳ್ಳೆ ರೀತಿಯಲ್ಲಿ ಕಾಲು ತುಳಿತ ಆಗೋ ರೀತಿಯಲ್ಲಿ ಏನಾದ್ರು ಎಚ್ಚರ ವಹಿಸ್ತಾರ ಎಚ್ಚರ ವಹಿಸ್ಲಿಲ್ಲ, ಮೆನ್ಗಳು ಹಾಕ್ಲಿಲ್ಲ. ಇವ್ರು ಪೊಲೀಸ್ ಪ್ರೊಟೆಕ್ಷನ್ ಎಲ್ಲಿಗೆ ಹಾಕಂದ್ರು? ವಿಧಾನಸೌಧ ಮುಂದೆ ಸಾವಿರ ಸಾವಿರ ಒಂದೂವರೆ ಸಾವಿರ ಪೊಲೀಸ್ ಪ್ರೊಟೆಕ್ಷನ್ ಹಾಕಂದ್ರು. ಅಲ್ಲಿದ್ದಂಥ ಪೊಲೀಸ್ ಅವ್ರನ್ನ ಕರೆದ್ರು. ನೆಕ್ಸ್ಟು ಆ ಹಿಂದಿನ ದಿನ ಹಿಂದಿನ ದಿನ ರಾತ್ರಿ ಇಡೀ ರಾತ್ರಿ ರಸ್ತೆ ರಸ್ತೆಯಲ್ಲಿ ಜೈಕಾರ ಕೂಕೊಂಡು RCB ಅಭಿಮಾನಿಗಳು ಅವ್ರನ್ನ ತಂಡವನ್ನ ಕಂಟ್ರೋಲ್ ಮಾಡೋದಾಯ್ತು. ಇಡೀ ರಾತ್ರಿ ಇಡೀ ರಾತ್ ಇಡೀ ರಾತ್ರಿ ಕಂಟ್ರೋಲ್ ಮಾಡಿದ್ಮೇಲೆ ಬೆಳಿಗ್ಗೆ ಯಾವ ಮೆನ್ ಬರ್ತದೆ?
ಅಲ್ಲ,
ಅದರ ಒಂದು ಪರಿಣಾಮ ಇವತ್ತು ಹನ್ನೊಂದು ಜನರ ಸಾವಿಗೆ ಇವತ್ತು ಭ್ರಷ್ಟ ಸರ್ಕಾರ ಕಾರಣ ಆಗಿದೆ ಅಂತಕ್ಕಂಥದ್ದು.
ಅಲ್ಲ, ಎಲ್ಲೋ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ನಿರ್ಧಾರ, ತರಾತುರಿ ನಿರ್ಧಾರವೇ ಕಾರಣ ಅಂತ ಇದೆ.
ನೋಡಿ, ಪೊಲೀಸರು ಸಲಹೆ ಹೇಳಿದ್ರು, ಲಕ್ಷಾಂತರ ಜನ ಸೇರ್ತಾರೆ, ಯಾವುದೇ ಕಾರಣಕ್ಕೂ ನೀವು ನಾಳೆ ಬೆಳಿಗ್ಗೆ ಮಾಡಬೇಡಿ, ಇದ್ರ ಬದಲಾಗಿ ಭಾನುವಾರ ದಿನ ಒಂದು ನಾಲ್ಕು ದಿನ ಟೈಮ್ ಸಿಗುತ್ತೆ, ಭಾನುವಾರ ದಿನ ಮಾಡಿ ಅಂತಕ್ಕಂಥದ್ದನ್ನ ಪೊಲೀಸರು ಹೇಳಿದ್ರು. ಅವ್ರು ಯಾರ ಮಾತನ್ನು ಕೇಳಲಿಲ್ಲ, ಧಿಕ್ಕರಿಸಿದ್ರು ಸರ್ಕಾರ. ನಾನು ಹೇಳ್ತಾ ಇದ್ದೀನಿ, ನೀವು ಮಾಡ್ಬೇಕಂತಕ್ಕಂಥ ಒತ್ತಡದಿಂದ ಮಾಡಿ ಇವತ್ತು ಇಡೀ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳು ಏನು ಆರ್ ಸಿ ಬಿ ಪ್ರೇಮಿಗಳಿದ್ರು ಅವ್ರ ಪ್ರಾಣವನ್ನ, ಮುಗ್ಧ ಪ್ರಾಣವನ್ನ ಹರಣ ಮಾಡುವಂಥ ಕೆಲಸವನ್ನ ಈ ಭ್ರಷ್ಟ ಸರ್ಕಾರ ಮಾಡ್ತು. ಇದ್ರ ಪಾಪ ಮುಂದೊಂದು ದಿನ ನಿಮಗೆ ತಟ್ಟೆ ತಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೀವಿ ನಾವು.
ಎಷ್ಟೇ ಹೋರಾಟ ಮಾಡಿದ್ರು ಪ್ರೊಟೆಸ್ಟ್ಗಳು ಮಾಡ್ತಾನೆ ಇದೀರಿ, ಸರ್ಕಾರ ಮಣಿತಿಲ್ಲ, ಮುಂದೆ ಏನ್ ಡಿಸಿಷನ್?
ನೋಡ್ರಿ, ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ, ಇದನ್ನ ಜನ ಮುಂದಿನ ದಿನಗಳಲ್ಲಿ ಅವ್ರ ತೀರ್ಮಾನಕ್ಕೆ ನಾವು ಬಿಡ್ತೀವಿ. ನಮ್ಮ ವಿರೋಧ ಪಕ್ಷ ಆಗಿ ನಾವೇನ್ ಕರ್ತವ್ಯವನ್ನು ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಸಾರ್ವಜನಿಕರ ಪರವಾಗಿ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ.